ಎಲ್ರಿಗೂ ನಮಸ್ಕಾರ. ನೀವೇನಾದ್ರು ಡ್ರೈವರ್ ಆಗಿದ್ದೀರಾ? ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಹಾಗಿದ್ರೆ ಇಲ್ಲಿದೆ ನೋಡಿ ಹೊಸ ರೂಲ್ಸ್. ಯಾವ್ಯಾವೆಲ್ಲ ಹೊಸ ರೋಲ್ಸ್ ಜಾರಿಗೆ ಬಂದಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಡ್ರೈವರ್ಗಳಿಗೆಲ್ಲ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಸಾರಿಗೆ ಇಲಾಖೆಯ ಪ್ರಥಮ ಚಾಲನಾ ತರಬೇತಿ ಕೇಂದ್ರ ಜನವರಿ 16ರಿಂದ ಆರಂಭವಾಗಲಿದ್ದು, ಇಲ್ಲಿ ಅರ್ಜಿದಾರರ ಚಾಲನಾ ಪರೀಕ್ಷೆಯನ್ನು ಅತ್ಯಾಧುನಿಕ ರೀತಿಯಲ್ಲಿ ನಡೆಸಲಾಗುವುದು. ಚಾಲನಾ ಚಟುವಟಿಕೆಯ ಪ್ರತಿ ಕ್ಷಣವನ್ನು 108 ಕೊಠಡಿಗಳಿಂದ ದಾಖಲಿಸಲಾಗುತ್ತದೆ. ಅರ್ಜಿದಾರರು ಸಿಮ್ಯುಲೇಟರ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಸಿಮ್ಯುಲೇಟರ್ ಮತ್ತು ಕ್ಯಾಮೆರಾಗಳ ರೆಕಾರ್ಡಿಂಗ್ ಅನ್ನು ಗಮನಿಸಿದ ನಂತರವೇ ಅರ್ಜಿದಾರರು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ ಅಥವಾ ವಿಫಲರಾಗುತ್ತಾರೆ. ಇದರಿಂದ ಚಾಲನಾ ಪರೀಕ್ಷೆಯಲ್ಲಿನ ವಂಚನೆ ನಿಲ್ಲುತ್ತದೆ. ಇದರಿಂದ ರಸ್ತೆ ಅಪಘಾತಗಳು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇದುವರೆಗೂ ಯಾವ ವ್ಯವಸ್ಥೆ ಇತ್ತು? ಇದುವರೆಗೆ ವಿಭಾಗೀಯ ಸಾರಿಗೆ ಕಚೇರಿಯಲ್ಲಿ ಚಾಲನಾ ಪರೀಕ್ಷೆಯನ್ನು ಕೈಯಾರೆ ನಡೆಸಲಾಗುತ್ತಿತ್ತು. ಪರೀಕ್ಷೆಯ ಹೆಸರಿನಲ್ಲಿ ಕೇವಲ ಔಪಚಾರಿಕತೆಯನ್ನು ಮಾಡಲಾಗುತ್ತದೆ. ಇದರಿಂದ ವಾಹನ ಚಲಾಯಿಸಲು ಬಾರದವರು ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತಿದ್ದರು. ಇದರಿಂದ ರಸ್ತೆ ಅಪಘಾತಗಳು ಹೆಚ್ಚಾಗುತ್ತಿವೆ. ಜನವರಿ 16ರಿಂದ ಚಾಲನಾ ತರಬೇತಿ ಕೇಂದ್ರ ಆರಂಭವಾಗಲಿದೆ. ಇದು ಕ್ಯಾಮೆರಾಗಳು ಮತ್ತು ಸಿಮ್ಯುಲೇಟರ್ಗಳನ್ನು ಹೊಂದಿರುತ್ತದೆ. ಇದನ್ನು ಖಾಸಗಿ ಏಜೆನ್ಸಿ ನಿರ್ವಹಿಸಲಿದೆ. ಇದರಲ್ಲಿ ವಂಚನೆಗೆ ಅವಕಾಶ ಇರುವುದಿಲ್ಲ. ವಾಹನ ಚಲಾಯಿಸಲು ತಿಳಿದಿರುವ ಮತ್ತು ಸಂಚಾರ ನಿಯಮಗಳ ಬಗ್ಗೆ ತಿಳಿದಿರುವವರು ಮಾತ್ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ಪ್ರತಿದಿನ ಸರಾಸರಿ 225 ಜನರು ಕೈಯಿಂದ ಚಾಲನಾ ಪರೀಕ್ಷೆಗೆ ಒಳಗಾಗುತ್ತಾರೆ. ಇಲಾಖೆಯು ಅತ್ಯಾಧುನಿಕ ಚಾಲನಾ ಪರೀಕ್ಷೆಗಾಗಿ ಡಿಟಿಸಿಯನ್ನು ಸ್ಥಾಪಿಸಿದೆ. ಡಿಟಿಸಿ ಕಾಮಗಾರಿ ಪೂರ್ಣಗೊಂಡಿದೆ. ಡಿಟಿಸಿಯಲ್ಲಿ 108 ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಕೇಂದ್ರದ ನಿರ್ವಹಣೆ ಹೊಣೆಯನ್ನು ಖಾಸಗಿ ಏಜೆನ್ಸಿಗೆ ನೀಡಲಾಗಿದೆ. ಚಾಲಕನ ಪ್ರತಿಯೊಂದು ಚಟುವಟಿಕೆಯನ್ನು ಮೇಲ್ವಿಚಾರಣೆ ಮಾಡಲಾಗುತ್ತದೆ. ಪರೀಕ್ಷೆಯನ್ನು ಏಜೆನ್ಸಿಯ ಮೇಲ್ವಿಚಾರಣೆಯಲ್ಲಿ ನಡೆಸಲಾಗುತ್ತದೆ. ಆದರೆ ಸಮಯದಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಅಥವಾ ಅನುತ್ತೀರ್ಣರಾಗುವ ಜವಾಬ್ದಾರಿ ಅಧಿಕಾರಿಗಳದಾಗಿರುತ್ತದೆ. ಚಾಲನೆ ಮಾಡುವಾಗ ಚಾಲಕನ ಪ್ರತಿಯೊಂದು ಚಟುವಟಿಕೆಯ ವಿಡಿಯೋವನ್ನು ರೆಕಾರ್ಡ್ ಮಾಡಲಾಗುತ್ತದೆ. ಅರ್ಜಿದಾರರು ಡ್ರೈವಿಂಗ್ ಜೊತೆಗೆ ಸಂಚಾರದ ಎಲ್ಲ ನಿಯಮಗಳನ್ನು ತಿಳಿದುಕೊಂಡಿರಬೇಕು. ಡ್ರೈವಿಂಗ್ ಜೊತೆಗೆ ಪ್ರತಿಯೊಂದು ನಿಯಮವನ್ನು ತಿಳಿದುಕೊಂಡರೆ ಮಾತ್ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ಇದು ಪರೀಕ್ಷೆಯಲ್ಲಿನ ವಂಚನೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುತ್ತದೆ. ಸಿಮ್ಯುಲೇಟರ್ ನಿಜವಾದ ಕಾರಿನ ಪ್ರತಿರೂಪವಾಗಿದೆ. ಇದು ಸ್ಟೇರಿಂಗ್ ಚಕ್ರ, ಗೇರ್ ಚಕ್ರ, ಪೆಡಲು, ಸೂಚಕಗಳು ಮತ್ತು ಸ್ವಿಚ್ಗಳು ಮತ್ತು ವೇಗ ನಿಯಂತ್ರಣವನ್ನು ಹೊಂದಿದೆ. ಸಿಮ್ಯುಲೇಟರ್ ಅನ್ನು ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಮೂಲಕ ನಿರ್ವಹಿಸಲಾಗುತ್ತದೆ. ಡ್ರೈವಿಂಗ್ ನಡವಳಿಕೆಯನ್ನು ಅಧ್ಯಯನ ಮಾಡಲು ಇದನ್ನು ಪ್ರಯೋಗಾಲಯ ಎಂದು ಕರೆಯಬಹುದು. ಈ ಮೂಲಕ ಈಕೋ ಡ್ರೈವಿಂಗ್ ತರಬೇತಿಯನ್ನು ನೀಡಬಹುದು. ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.